ಹಾವೇರಿನಲ್ಲಿ ಒಂದು ಕೆನಾಲ್ ಕಟ್ಟಿದ್ರು ಕೆನಾಲ್ ರಾಣೆಬೆನ್ನೂರಂದ ಹಿಡಿದು ಕೊನೆ ತನಕ ಆ ಭಾಗದ ಕೂಡ್ಲಿಗೆ ತನಕ ಹೋಗೋ ತನಕಕ್ಕೆ ಬೇಕಾಗಿರ್ತಕ್ಕಂಥ ನೀರ್ ದಂಡ ಆಗ್ಬಿಡ್ತಾ ಇತ್ತು ನದಿಯಿಂದ ಎಲ್ಲ ತೆಗೆದುಕೊಂಡು ಅದರೊಳಗಡೆ ಹರಿಸ್ಕೊಂಡ್ರೆ ಆಗ ಅದೇ ತರ ವರುಣಾ ನದಿನೂ ಕೂಡ ಪ್ರವಾಹ ಬಂದ್ರೆ ಕ್ಯಾಚ್ಮೆಂಟ್ ಏರಿಯಾ ಜಾಸ್ತಿ ಇದೆ ಮುಂದೆ ಎಲ್ಲ ತುಂಗಭದ್ರದಲ್ಲಿ ಸೇರ್ಕೊಂಡ್ಬಿಡುತ್ತೆ ಗೊತ್ತಲದಲ್ಲಿ ಅವೆಲ್ಲ ಪಂಚನದಿ ಸಂಗಮ ಆಗುತ್ತೆ ಧರ್ಮ ಅವೆಲ್ಲ ಸ್ಮಾಲರ್ ಟ್ರಿಬ್ಯೂಟರೀಸ್ ಅಲ್ಲ ಮುಂದೆ ಭದ್ರಕ್ಕೆ ಸೇರ್ಕೊಳ್ಳುತ್ತೆ ನಮ್ಮ ಕೈಲಿ ಏನು ಹಿಡ್ಕೊಳ್ಳೋಕಾಗಲ್ಲ ಟಿ ಬಿ ಡ್ಯಾಮೇಜ್ ಆದ್ಮೇಲೆ ಬೇಡ ಅಂದ್ರೂ ನಾವು ಆಂಧ್ರಕ್ಕೆ ಬಿಡಬೇಕು ಬಿಕಾಸ್ ಆಫ್ ದಿ ಟೋಪೋಗ್ರಫಿಕಲ್ ಸಿಚುಯೇಷನ್ ಟೋಪೋಗ್ರಫಿ ಹಂಗಿರುವಾಗ ಮಾಡಕ್ ಆಗ್ತಿರಲ್ಲ ಅಂತ ಹೇಳಿ ಮಾಡಿದ್ದಾರೆ ಸಮ್ ಸ್ಮಾಲ್ ಲಿಫ್ಟ್ ಇರಿಗೇಷನ್ ಪ್ರೋಸೆಸ್ ಬೆನ್ ಇಲ್ಲ ಮಾಡಿದ್ದಾರೆ ಯಾರೋ ಶಾಸಕರು ಮಾಡಿದ್ದಾರೆ ಇಲ್ಲ ಅಂತ ನಾನು ಹೇಳಲ್ಲ ಆ ಗೋಸ್ಕರ ಲ್ಯಾಂಡ್ ಅಕ್ವೈರ್ ಮಾಡಿದ್ರು ಎಷ್ಟು ಒಂದು ಗುಂಟೆ ಮೂರು ಗುಂಟೆ ಮ್ಯಾಕ್ಸಿಮಮ್ ಒಬ್ಬ ಎಲ್ಲ ರೈತಂದು ಹೋಗಿರೋದು ಮೂರುವರೆ ಗುಂಟೆ ಮ್ಯಾಕ್ಸಿಮಮ್ ಎನಿ ಓನರ್ಶಿಪ್ ಹೋಗಿರೋದು ಎಷ್ಟಿರ್ಬೋದು ಒಂದು ಕ್ಲೈಮು ಪರ್ಪಸ್ ಏನು ಇದೇ ರೈತಂಗೆ ಅನುಕೂಲ ಆಗುತ್ತೆ ನೀರಾವರಿಗೆ ಸೊ ಇನಿಷಿಯಲಿ ಎಲ್ಲ ವಾಪಸ್ಕೊಂಡ್ಬಿಟ್ರೆ ಏನು ಹೋಗಿರ್ಬೋದು ಮೂರುವರೆ ಗುಂಟೆ ಜಮೀನು ಒಂದ್ ಗುಂಟೆಯಿಂದ ಮೂರುವರೆ ಗುಂಟೆಗೆ ಏನೋ ಒಂದು ಫಿಕ್ಸ್ ಮಾಡಬೇಕು ಅದ್ರ ಮೇಲೆಲ್ಲ ಅಪೀಲ್ ಅಲ್ಲಿ ಹೋದೆ ನೋಡಿದ್ರೆ ನೂರು ನೂರ ಐವತ್ತು ಎಲ್ ಎ ಸಿ ಅಪೀಲ್ಗಳಿದೆ ಹಾವೇರಿನಲ್ಲಿ ಏನು ಎಲ್ ಎ ಸಿ ಬರುತ್ತೆ ಅಂತ ನಾನೆಲ್ಲ ಒಂದ್ ದಿನ ತೆಗೆದು ನೋಡಿದ್ರೆ ಎಲ್ಲ ಇಷ್ಟೇನೆ ಆಯ್ತು ಅದೆಲ್ಲ ಮಾತಾಡಿದೆ ಎಲ್ಲ ಮಾತಾಡಿ ಕೆ ಬಿ ಜೆ ಎನ್ ಎಲ್ ಎಲ್ ಅಂತ ಒಂದಿದೆ ಕರ್ನಾಟಕ ಜಲ ಭಾಗ್ಯ ನಿಗಮ ಲಿಮಿಟೆಡ್ ಅಂತ ಯಾರಿಗ ಭಾಗ್ಯವೋ ನಂಗಂತೂ ಗೊತ್ತಿಲ್ಲ ಅಂತ ಆ ಭಾಗ್ಯದ ಅಧಿಕಾರಿಗಳನ್ನೆಲ್ಲ ಸಂಪರ್ಕಿಸಿ ಕರೆಸ್ದೆ ಅವ್ರು ಬರೋದಕ್ಕೆ ತೊಂದರೆ ಮಾಡ್ರು ಯಾಕೆಂದ್ರೆ ಅವರೆಲ್ಲೋ ಹೆಡ್ ಕ್ವಾರ್ಟರ್ಸ್ ಬೆಳಗಾಮು ಲೋ ಅಂತ ಇದಾರೆ ಕರೆಸ್ದೆ ಕರೆಸಿ ಎಲ್ಲ ಆಯ್ತು ಆಮೇಲೆ ಹೇಳಿದೆ ನೋಡಿ ಇಷ್ಟಿಷ್ಟಿದೆ ಇಷ್ಟಿಷ್ಟು ಹಣ ಆಗ್ಬೇಕು ಇಷ್ಟು ಹಣನ ನೀವು ಮೊದಲೇ ಒಂದು ಅಕೌಂಟ್ ಅಲ್ಲಿ ಡೆಪಾಸಿಟ್ ಇಡ್ಬೇಕು ಇಟ್ರೆ ನಾನು ಆ ಕ್ಲೈಮ್ ಎಲ್ಲ ಕ್ಲೋಸ್ ಮಾಡಿಸ್ಕೊಡ್ತೀನಿ ಲೋಕ ಅದಾಲತ್ ಅಲ್ಲಿ ಅದಕ್ಕೂ ಸಾಕಷ್ಟು ಕರೆಸ್ಪಾಂಡೆನ್ಸ್ ಆಯ್ತು ಇಲ್ಲಿ ಬಂದ್ರು ಇಲ್ಲೆಲ್ಲ ಮಾತಾಡ್ಕೊಂಡೋದ್ರು ಇಲ್ಲಿ ಜ ಅವರ ಯಾರ ಸೆಕ್ರೆಟರಿ ಇದ್ರು ಅವ್ರ ಹತ್ರ ಮಾತಾಡ್ರು ಒಂದು ಮೀಟಿಂಗ್ ಇಡಿಸಿದೆ ಎಲ್ಲ ಆಯ್ತು ಸಕ್ಸಸ್ ಆಯ್ತು ಸಕ್ಸಸ್ ಆಗಿ ಆ ದುಡ್ಡು ಇಡಿಸಿದೆ ಕಾಗ್ದ ಬರ್ದು ಅಷ್ಟು ದುಡ್ಡು ಇಯರ್ ಮಾರ್ಕ್ ಮಾಡಿಸಿ ಇಡಿಸಿ ರಾಣೆಬೆನ್ನೂರ್ನಲ್ಲಿ ಸೆಟ್ಲ್ ಮಾಡಿಸಿದ್ವಿ ಹಾನಗಲ್ನಲ್ಲಿ ಸೆಟ್ಲ್ ಮಾಡಿಸಿದ್ವಿ ಹಾವೇರಿಗೆ ಬಂತು ಹಾವೇರಿಗೆ ಬಂದಾಗ ನೋಡೋಣ ಸೆಟ್ಲ್ ಮಾಡಿಸೋಣ ಅಂತ ನೋಡಿದ್ರೆ ಎಲ್ಲರೂ ಬಂದಿದ್ದಾರೆ ಲೋಕದಲ್ಲ ತಲ್ ನಾವು ಕೂತಿದ್ದೀವಿ ಎಲ್ಲ ಅಲ್ಲಿ ಕಾಣ್ತಾರೆ ಕೋರ್ಟ್ ಒಳಗ್ ಬರಲ್ಲ ಇದೇನಪ್ಪಾ ಇದ್ ಯಾಕೆ ಹಿಂಗಾಯ್ತು ಅಂತ ಹತ್ತುವರೆ ಐದೂವರೆ ತನಕ ಕೂತ್ವಿ ಒಬ್ಬನೇ ಒಬ್ನು ಒಳಗ್ ಬರ್ಲಿ ಆಮೇಲೆ ನಾನು ಐದೂವರೆ ಆದ್ಮೇಲೆ ನಾವು ಕರೆದ್ ಮಾತಾಡ್ಬೋದಲ್ಲ ವಕೀಲರನ್ನ ಕರ್ದ್ ಕೇಳ್ದು ಯಾಕೆ ವಕೀಲರ ಏನಾಯ್ತು ಏನ್ ಮಾಡುದು ಸರ್ ಮೂರ್ ಗುಂಟೆ ಜಮೀನ್ ಹೋಗಿರೋದು ಒಂದೂವರೆ ಗುಂಟೆ ಹೋಗಿರೋದು ಒಂದ್ ಗುಂಟೆ ಹೋಗಿರೋದು ಅದಕ್ ಮೂರ್ ಮೂರ್ ಕ್ಲೈಮ್ ಇದೆ ಅದು ಹೂ ಇಸ್ ರೆಸ್ಪಾನ್ಸಿಬಲ್ ಮೂರ್ ಮೂರ್ ಕ್ಲೈಮ ಒಂದೇ ಒಬ್ಬನ ಜಾಗಕ್ಕೆ ಮೂರ್ ಜನ ಲಾಯರ್ ಹಾಕಿದ್ದಾರೆ ಒಬ್ರು ಹಾವೇರಿನವ್ರು ಮತ್ತೊಬ್ರು ಗದಗದವ್ರು ಇನ್ನೊಬ್ರು ಇನ್ನೆಲಿನ ಬಂದು ಹಾಕಿದ್ದಾರೆ ಅವ್ನು ಯಾರು ಕೊಡಬೇಕು ಅನ್ನೋದು ಗಲಾಟೆ ಎಂ ಇ ಸಿಲ್ ನೋಡಿದ್ದೆ ಎರಡ್ ಕ್ಲೈಮು ಎಲ್ ಎ ಸಿಗ್ ಮೂರ್ ಕ್ಲೈಮ್ ನೋಡಿದ್ ಅಲ್ಲೇ ಮೊದಲು ನೋಡಿದ್ದಾರೆ ಆಮೇಲೆ ಅವ್ರನ್ನೆಲ್ಲ ಕರ್ಸಿ ಮಾಡಿದ್ರು ಅಂದ್ರೆ ಒಬ್ಬ ಪ್ರಿನ್ಸಿಪಲ್ ಡಿಸ್ಟಿಕ್ ಜಡ್ಜು ಒಂದು ಪ್ರಕರಣಕ್ಕೆ ಹೀಗೆ ಸರ್ಕಾರಿ ಅಧಿಕಾರಿಗಳನ್ನ ಕರೆದು ಹೀಗಿದೆ ನಿಮ್ ದುಡ್ಡನ್ನ ಕೊಡಿ ಇಟ್ ಮಾಡಿ ಅಂತ ಹೇಳೋದನ್ನ ನಾವು ಪೋಸ್ಟ್ ಲಿಟಿಗೇಷನ್ ಮಾಡೋದಾದ್ರೆ ವೈ ಶುಡ್ ಇಟ್ ನಾಟ್ ಬಿ ಡನ್ಲಿಯಸ್ಟ್ ಡಿಸೂಟ್ ರೆಸೊಲ್ಯೂಷನ್ ಸಿಸ್ಟಮ್ ತಾವ್ ಯೋಚನೆ ಮಾಡಿ ಒಬ್ಬರನ್ನ ಅಲ್ಲಿಗೆ ಕಳಿಸ್ಬೇಕು ಆವತ್ತಿನ ದಿವಸ ಅಂದ್ರೆ ಅಬ್ಜೆಕ್ಷನ್ ಹಾಕ್ಬೇಕು ಗೌರ್ಮೆಂಟ್ ಲೀಡರು ಅಪೀಲು ಅಪೀಲ್ ಪೇಪರ್ಸು ಪ್ರಿಪ್ರೇಷನ್ ಅದ ಐವತ್ತು ಟೇಬಲ್ ಓಡಾಡೋದು ಪರ್ಮಿಟೆಡ್ ಅಂತ ವಾಪಸ್ ಬರುವಷ್ಟೊತ್ತಿಗೆ ಸಾವಿರದ ಐನೂರ ಐವತ್ತಾರು ದಿವಸ ಡಿಲೇಲ್ ಅಪೀಲ್ ಅಂತ ಹೇಳೋದಿಕ್ಕೆ This a delay. How far we justified that too in the age like this. In fact, Honorable Supreme Court said, which has been followed consistently by Bombay Court and other places, consistently, that the government being the it's all facilities, they cannot be allowed to say that uh, there is a procedural delay, this, that, and all, and dismissed it. Very huge claims. Very huge claims. Only on the ground of delay. So day has come. ವೇರ್ ದಿ ಗೌರ್ಮೆಂಟ್ ಶುಡ್ ಹ್ಯಾವ್ ದಿಸ್ ಚಾನಲ್ ಸೊ ಮಾಡಲ್ ಇಟಿಗೇಷನ್ ಸಿಸ್ಟಮ್ ಇಟ್ಕೊಂಡ್ರೆ ಸಣ್ಣ ಕೊಟ್ಟೋದ್ ಮೂವತ್ತು ಸಾವಿರನೋ ಐವತ್ತು ಸಾವಿರನೋ ಒಂದ್ ಲಕ್ಷನೋ ಎರಡು ಲಕ್ಷನೋ ಹತ್ತು ಲಕ್ಷನೋ ಇದ್ದಂಥದನ್ನ ಐ ಆ ಕನ್ಸರ್ನ್ ಅಧಿಕಾರಿಗಳಿಗೆ ನೀವು ಜವಾಬ್ದಾರಿ ಕೊಟ್ಟು ದಿಸ್ ವಿಲ್ ಕಮಲ್ ಇಟಿಗೇಷನ್ ರೂಲ್ಸ್ ದೇ ಆರ್ ಫೋರ್ ಐ ಆಮ್ ಪರ್ಮಿಟೆಡ್ ಟು ಟೇಕ್ ಆಕ್ ತಾವೇ ನೋಡಿದಿರಿ ತಾವು ಆಸ್ ಎ ಕನ್ಸಿಲೇಟರ್ ಕೂತ್ ಮಾಡಿದಿರಿ ನಾವೆಲ್ಲ ತೀರ್ಮಾನ ಮಾಡಿದ್ರೆ ಅವ್ನೇನ್ ಹೇಳ್ತಾನೆ ಅಂದ್ರೆ ಆಯ್ತು ಸ್ವಾಮಿ ಅಲ್ಲಿ ಹೋಗಿ ನನಗೆ ಅಥಾರಿಟಿ ಇಲ್ಲ ಅವರಿಂದ ಮಾಡಿಸ್ಕೊಂಡ್ ಬಂದ್ ಮಾಡ್ತೇನೆ ವಾಪಸ್ ಬರೋದೇ ಇಲ್ಲ ನೆವರ್ ಕಮ್ಸ್ ಸೊ ಹೀಸ್ ಲಾಸ್ಟ್ ಶಿಪ್ ಜಸ್ಟಿಸ್ ವಕ್ ಸೆಟ್ ನೋ ನೋ ವಿಲ್ ಕೀಪ್ ದಿ ಡಿವಿಜನಲ್ ಮ್ಯಾನೇಜರ್ಟ್ ಫಸ್ಟ್ ಅಂಡ್ ಆಥರೈಸ್ ದಿಸ್ ದೆನ್ ವಿಲ್ ವರ್ಕ್ ಇಟ್ ಔಟ್ ಅಂತ ಪ್ರೀ ಲಿಟಿಗೇಷನ್ ಪ್ರೀ ಲೋಕು ಎಲ್ಲ ಅವಾಗ ಮಾಡಿದ್ದು ಹೌ ಮೆನಿ ಕೇಸಸ್ ಆಫ್ ಗೌರ್ಮೆಂಟ್ ಗಾಟ್ ಸೆಟ್ಲ್ಡ್ ಇನ್ ಎನಿ ಮೀಡಿಯೇಷನ್ ಸೆಂಟರ್ ದೆನ್ ವಸ್ಟಾಬ್ಲಿಷ್ ದಿ ಮೀಡಿಯೇಶನ್ ಸಚೆ ಹ್ಯೂಜ್ ಲಾಂಜ್ ಮೀಡಿಯೇಷನ್ ಸೆಂಟರ್ಸ್ ಎಲ್ಲ ಮಾಡಿದ್ವಿ ಒಂದೊಂದು ಕೋಟಿ ಒಂದೊಂದು ಜಿಲ್ಲೆ ಕೋಟಿ ರಿಸಲ್ಟ್ ಕೇಳಿ ಗೌರ್ಮೆಂಟ್ ಲಿಟಿಗೇಷನ್ ಎಷ್ಟು ಮುಕ್ತಾಯ ಆಗಿದೆ ಝೀರೋ ಅದಕ್ಕೆ ತಾವು ಮಾಡಿ ಐ ಆಲ್ಸೋ ಐ ಆಲ್ಸೋ ಆಫ್ಟರ್ ಸಮ್ ಟೈಮ್ ನಮ್ ತವ್ರ ಮನೆನೇ ಅದು ನಾವು ಅಲ್ಲೇ ಬರ್ತೀವಿ ಆಯ್ತಪ್ಪ ಈಗ ನೋಡಿ ವಕೀಲರಿಲ್ದಲ್ನ ಆಲ್ ಇಂಟಿಗ್ರಲ್ ಪಾರ್ಟ್ ಆಫ್ ದಿ ಸಿಸ್ಟಮ್ ನರಗುಂದೋದೆ ಈ ಕಾನ್ಸೆಪ್ಟ್ ಎಲ್ಲ ನಮ್ಗೆ ಸ್ವಲ್ಪ ಹೊಸ್ಟ್ ಆಗಿರೋದ್ರಿಂದ ಇನಿಷಿಯಲ್ ರೆಸಿಸ್ಟೆನ್ಸ್ ಇರುತ್ತೆ ಲೋಕದಲ್ಲ ಬಂದಾಗ್ಲೂ ಹೀಗೆ ರೆಸಿಸ್ಟೆನ್ಸ್ ಇತ್ತು ಇವತ್ತು ಬೃಹತ್ ಲೋಕದಲ್ಲ ತಂತ ಅಂತ ಮಾಡ್ತಾ ಇದೀವಿ ತಮ್ಮ ಮಾಹಿತಿಗಿರ್ಲಿ Not that you know I, I want to pat my back. Hitherto, in the high court benches, the usual cases that was being settled in Lokadalaths were only MEC cases. And that is that will take the major chunk of it. That means to say that indirectly you are trying to say the other cases are incapable of settlement in Lokadalat. I took lead. I took the very same bar to confidence. I referred 10 RSCS. ಲೋಕದಾಲತ್ ಟೆನ್ ಆರ್ ಎಸ್ ಎಸ್ ಅಂಡ್ ಒನ್ ಗಾಟ್ ಸೆಟ್ಲ್ಡ್ ಸೊ ಸಂಬಡಿ ಅಷ್ಟು ಬೆಲ್ದಿ ಕ್ಯಾಟ್ ಯುಸಿ ರೆಫರ್ ಮಾಡೋಣ ಆಗುತ್ತೋ ಬಿಡುತ್ತೋ ಹತ್ತು ಆರ್ ಎಸ್ ಎನ್ನ ಪಾರ್ಟಿಗಳನ್ನ ಒಪ್ಪಿಸಿ ಲೋಕ ಅದಾಲತ್ ಹೋಗಿ ಅಂತ ಹೇಳಿ ಬರೆಯುವಂತ ಒಂದು ರೆಫರಲ್ ಆರ್ಡರ್ ಬರಿದ್ಬರಲ್ಲ ದಟ್ ಇಟ್ ಸೆಲ್ಫ್ ಇಸ್ ಎ ಗ್ರೇಟ್ ಯುಸಿ ಆಯ್ತು ಮೊದಲನೇ ದಿನಕ್ಕೆ ಯಾರು ಸೆಟ್ಲ್ ಆಗೋಲ್ಲ ಸೆಕೆಂಡ್ ಅಪೀಲ್ ಬರೋಕೆ ಅದು ಕ್ಯಾನ್ಸರ್ ಆಗಿಬಿಟ್ಟಿರುತ್ತೆ ಯಾರು ತನ್ನೇ ಒಪ್ಕೊಳ್ಳಕ್ ತಯಾರಾಗಿರ್ತಾರೆ ಹಾಗಾದ್ರೂ ಒಂದು ಸೆಟ್ಲ್ ಆಯ್ತು सो पुष्मार्द देखो बिगिनिंग नली सर पा पुष्मार्द आगत है आगत है इट विल टेक सर वन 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 थिंग नो गुड एफर्ट्स विल गो वेस्ट यू कैन रेस्ट रेस्टोर्शन ऑल गुड एफर्ट्स हास टू सी इफ नॉट इफ नॉट नो नो इफ नॉट अंडर द कर्मा थियरी अंडर द साइंस सिटीज आगत है ಆಗತ್ತೆಲ್ಲ ಇದೆಲ್ಲ ನಾವು ಆಸೆ ಬಿಟ್ಬಿಡ್ಬಾರ್ದು ಆಕಾಂಕ್ಷಿಗಳನ್ನ ಇಟ್ಕೊಳ್ಬೇಕು ಅಪೇಕ್ಷೆ ಇಟ್ಕೋಬೇಕು ಹೋಪ್ ಇಟ್ಕೋಬೇಕು ಹೋಪೇಗಿನೆಷ್ಟು ಹೋಪ್ ಆದ್ರೂ ಪರವಾಗಿಲ್ಲ ಇಟ್ಕೋಬೇಕು ಲೆಟ್ ಅಸ್ ಸಿ ನೋಡೋಣ ಏನ್ ಏನ್ ಬೆಸ್ಟ್ ಮಾಡಬಹುದು ಅಂತ ನೋಡೋಣ ಎಸ್ ಪ್ಲೀಸ್ ಎಸ್ ಲಾಸ್ಟ್ ನೆಕ್ಸ್ಟ್ ಕೇಸ್ ಪಾಟ್